ಅಂತ ಕುಮಾರ್ ಶ್ರೀ ಸೈಯದ್ ಖಾದರ್ ಬಾಷಾ ಶರಣರು ಒಂದೆರಡು ಹಿತನುಡಿಗಳನ್ನು ಹೇಳಬೇಕಾಗಿ ಬಾಲ ಶರಣರಲ್ಲಿ ವಿನಂತಿ.
ಔಜು ಬಿಲ್ಲಾಹಿ ಮಿನಶ್ ಶೈತ್ವಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಈ ವೇದಿಕೆ ಮೇಲಿರುವ ನನ್ನ ಅಪ್ಪಾಜಿ ಸೈಯದ್ ಗಫೂರ್ ತಾತನವರು ಮತ್ತು ನನ್ನ ಅಮ್ಮನಾದ ಗೌಸಿಯಾ ಬೇಗಂ ಅವರಿ ಅವರಿಬ್ಬರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಮತ್ತು ನನ್ನ ಅಣ್ಣನಾದ ಸೈಯದ್ ಅಬ್ಬಾಸ್ ಅಲಿ ಅವರಿಗೂ ಕೂಡ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಮತ್ತು ಇಲ್ಲಿ ವೇದಿಕೆ ಮೇಲಿರುವ ಎಲ್ಲ ಸದ್ಭಕ್ತಾದಿಗಳಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಇಡೀ ಭಾರತದಲ್ಲಿ ಇದು ಮೊದಲನೆಯ ನೂರ ಹನ್ನೊಂದನೆಯ ನೂರ ಹನ್ನೊಂದನೇ ತಲೆಯ ಬಂಗಾರದ ಮೂರ್ತಿ ಎಂದು ನಾನು ಹೇಳ್ಬೇಕೆಂದು ಇಷ್ಟಪಡುತ್ತೇನೆ. ಮತ್ತು ಇದು ಒಂದು ಬಂಗಾರದ ಮೂರ್ತಿ ಮತ್ತು ಇಲ್ಲಿ ಕುಂತಿರುವ ಒಂದು ಬಂಗಾರದ ಎದೆ ಎಂದು ನಾನು ಹೇಳಲು ಇಷ್ಟಪಡ್ತೇನೆ. ಮತ್ತು ಇಲ್ಲಿ ಹೇಳ್ಕೊಳ್ಳೋದಕ್ಕೆ ನನ್ನ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಸದ್ಗುರು ಅಬ್ಬಾಸಲಿ ತಾತನವರ ಒಂದು ನೂರ ಹನ್ನೊಂದು ತಲೆಯ ಬಂಗಾರದ ಮೂರ್ತಿಯ ಬಗ್ಗೆ ವರ್ಣನೆ ಮಾಡಿ ಮತ್ತು ಪರಮಪೂಜ್ಯ ಗುರುಗಳನ್ನು ಬಂಗಾರದ ಹೃದಯಕ್ಕೆ ಹೋಲಿಸಿರ್ತಕ್ಕಂಥ ಬಾಲಶರಣರಿಗೆ ತುಂಬ ಹೃದಯದ ಅಭಿನಂದನೆಗಳು.